ಕಲ್ಲಿನಿಂದ ಕಾಯಿ ಹೊಡೆಯೋ ಸ್ಪರ್ಧೆ. ಡಿಸ್ಟೆನ್ಸು ಇಪ್ಪತ್ನಾಲ್ಕು ಫೀಟ್ ಇದೆ, ಟ್ವೆಂಟಿ ಫೋರ್ ಫೀಟ್ ಇರುತ್ತೆ. ಗೆದ್ದವ್ರಿಗೆ ಹಂಡ್ರೆಡ್ ರುಪೀಸ್ ಕೊಡ್ತೀವಿ. ಕೇವಲ ಐದು ಕಲ್ಲುಗಳು ಚಾನ್ಸ್ ಅಷ್ಟೇ ಕೊಟ್ಟಿರ್ತೀವಿ ನಾವು. ಒಂದು ಆ ಕಲ್ಲುಗಳಿಂದ ಕಾಯಿನ ಹೊಡೆದವ್ರಿಗೆ ಹಂಡ್ರೆಡ್ ರುಪೀಸ್ ಪ್ರೈಸ್ ಮನಿನ ಇಟ್ಟಿರ್ತೀವಿ.
ಇಪ್ಪತ್ತು ರೂಪಾಯಿ ಮೂರು ಕಲ್ಲು, ಇಪ್ಪತ್ತು ರೂಪಾಯಿ ಮೂರು ಕಲ್ಲು, ಮೂರು ಕಲ್ಲು.
ಇಪ್ಪತ್ತು ರೂಪಾಯಿಗೆ ಇಪ್ಪತ್ತು ರೂಪಾಯಿ ಮೂರು ಕಲ್ಲಂತೆ.
ಒಂದು, ಮೂರು, ನಾಲ್ಕು.
ಹೋಗಿಲ್ಲ, ಹೋಗ್ನಿಲ್ಲ, ಹೋಗ್ನಿಲ್ಲ.
ನಾಲ್ಕ ಗಿರೀಶ್ ಅವ್ರೀಗ. ಹಾ, ಗಿರೀಶ್ ಅವ್ರ ಚಚ್ಚೆ. ಹಾ, ಒಂದು ಕಲ್ಲು, ಎರಡು,
ವಾಪನಾರ ಬಡ್ದ ಇಲ್ಲ ಕಣ.
ನಾಲ್ಕು. ಹೊಡಿ ಹೊಡಿ.
ತಡಿ ತಡಿ ಸಾಕು, ನಿಲ್ಲಿಸ್ತೀನಿ.
ಹ್ಮ್ ಹ್ಮ್ ನಾಲ್ಕು. ಆ ಒಂದು, ಎರಡು, ಮೂರು. ಕಾಯಿ ಹೊಡೆದಿಲ್ಲ ಆಕ್ಚುಲಿ, ನೀರು ಬಿಟ್ಟಿಲ್ಲ ಅದು. ನೀಟ ಬಂದಿದೆ, ಬಟ್ ನೀರು ಬಿಟ್ಟಿಲ್ಲ ಅದು. ತಗೋಬರ ಹಂಗೆ ಅದ ಕಾಯ. ಅಲ್ಲ ತಡೆ, ನೀರು ಬಿಟ್ಟಿಲ್ಲ. ಕೊಬ್ಬರಿನ ನೋಡು ಫಸ್ಟು.
ಬರ್ದಾಯ್ತು ಬಿಡು.
ಹಾಂ, ಹೋಗೈತೆ ಗುರು, ಹಂಗೆ ಇಡಿ ಇಡಿ. ಹ್ಞೂ, ಹೋಗೈತೆ ಗುರು. ಹಾಂ ವೀಕ್ಷಕರೇ, ನಮ್ಮ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ಆ ವಿಡಿಯೋಸ್ನ ಲೈಕ್ ಮಾಡ್ರಿ. ಅದೇ ರೀತಿ ನಮ್ಮ RJ Duniya YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಮ್ಮನ್ನ ಪ್ರೋತ್ಸಾಹಿಸಿ ಅಂತೇಳಿ ನಮ್ಮನ್ನ ನಾನು ನಿಮ್ಮನ್ನ ಕೇಳ್ಕೊಳ್ತಾ ಇದ್ದೀವಿ. ಕಲ್ಲಿನಿಂದ ಕಾಯಿ ಹೊಡೆಯೋ ಸ್ಪರ್ಧೆ. ಡಿಸ್ಟೆನ್ಸು ಇಪ್ಪತ್ನಾಲ್ಕು ಫೀಟ್ ಇದೆ, ಟ್ವೆಂಟಿ ಫೋರ್ ಫೀಟ್ ಇರುತ್ತೆ. ಗೆದ್ದವ್ರಿಗೆ ಹಂಡ್ರೆಡ್ ರುಪೀಸ್ ಕೊಡ್ತೀವಿ. ಕೇವಲ ಐದು ಕಲ್ಲುಗಳು ಚಾನ್ಸ್ ಅಷ್ಟೇ ಕೊಟ್ಟಿರ್ತೀವಿ ನಾವು. ಒಂದು ಆ ಕಲ್ಲುಗಳಿಂದ ಕಾಯಿನ ಹೊಡೆದವ್ರಿಗೆ ಹಂಡ್ರೆಡ್ ರುಪೀಸ್ ಪ್ರೈಸ್ ಮನಿನ ಇಟ್ಟಿರ್ತೀವಿ.
ಇಪ್ಪತ್ತು ರೂಪಾಯಿ ಮೂರು ಕಲ್ಲು, ಇಪ್ಪತ್ತು ರೂಪಾಯಿ ಮೂರು ಕಲ್ಲು, ಮೂರು ಕಲ್ಲು.
ಇಪ್ಪತ್ತು ರೂಪಾಯಿಗೆ ಇಪ್ಪತ್ತು ರೂಪಾಯಿ ಮೂರು ಕಲ್ಲಂತೆ.
ಒಂದು, ಮೂರು, ನಾಲ್ಕು.
ಹೋಗಿಲ್ಲ, ಹೋಗ್ನಿಲ್ಲ, ಹೋಗ್ನಿಲ್ಲ.
ನಾಲ್ಕ ಗಿರೀಶ್ ಅವ್ರೀಗ. ಹಾ, ಗಿರೀಶ್ ಅವ್ರ ಚಚ್ಚೆ. ಹಾ, ಒಂದು ಕಲ್ಲು, ಎರಡು,
ವಾಪನಾರ ಬಡ್ದ ಇಲ್ಲ ಕಣ.
ನಾಲ್ಕು.
ಹೊಡಿ ಹೊಡಿ.
ತಡೆ ತಡೆ ಸಾಕು, ನಿಲ್ಲಿಸ್ತೀನಿ.
ಹ್ಞೂ ಹ್ಞೂ ನಾಲ್ಕು. ಆ ಒಂದು, ಎರಡು, ಮೂರು. ಕಾಯಿ ಹೊಡೆದಿಲ್ಲ ಆಕ್ಚುಲಿ, ನೀರು ಬಿಟ್ಟಿಲ್ಲ ಅದು. ನೀಟ ಬಂದಿದೆ ಬಟ್ ನೀರು ಬಿಟ್ಟಿಲ್ಲ ಅದು. ತಗೋಬರ ಹಂಗೆ ಅದ ಕಾಯ. ಅಲ್ಲ ತಡೆ, ನೀರು ಬಿಟ್ಟಿಲ್ಲ. ಕೊಬ್ಬರಿನ ನೋಡು ಫಸ್ಟು.
ಹೊಡ್ದಾಯ್ತು ಬಿಡು.
ಹಾಂ ಹೋಗೈತೆ ಗುರು, ಹಂಗೆ ಇಡಿ ಇಡಿ. ಹ್ಞೂ ಹೋಗೈತೆ ಗುರು. ಹಾಂ ವೀಕ್ಷಕರೇ, ನಮ್ಮ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ಆ ವಿಡಿಯೋಸ್ನ ಲೈಕ್ ಮಾಡ್ರಿ. ಅದೇ ರೀತಿ ನಮ್ಮ RJ Duniya YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಮ್ಮನ್ನ ಪ್ರೋತ್ಸಾಹಿಸಿ ಅಂತೇಳಿ ನಮ್ಮನ್ನ ನಾನು ನಿಮ್ಮನ್ನ ಕೇಳ್ಕೊಳ್ತಾ ಇದ್ದೀವಿ.